ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ, ತಮ್ಮೆಲ್ಲರಿಗೂ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಆಗಿತ್ತಂದ್ರೆ ಈ ಥರ ಒಂದು ಏಳು ಫೋಟೋಗಳು ಕಳಿಸಿ ನಮ್ಮ ವಾಟ್ಸಪ್ ನಂಬರ್ಗೆ. ನಮ್ಮ ವಾಟ್ಸಪ್ ನಂಬರ್ ಎಲ್ಲಿ ಸಿಗುತ್ತೈತೆ ಅಂದ್ರೆ ಪೂರ್ತಿ ವಿಡಿಯೋ ನೋಡಿ ಲಾಸ್ಟಿಗೆ ನಮ್ಮ ವಾಟ್ಸಪ್ ನಂಬರ್ ಸಿಗ್ತೈತಿ. ನಮಗೆ ತುಂಬ ಜನ ಕಮೆಂಟ್ ಹಾಕಿದ್ರು, ಓಮಿನಿ ಗಾಡಿ ಇತ್ತಪ್ಪ ನೋ ಇತ್ತಂದ್ರೆ ನೋಡಿರಿ ಅಂತೇಳಿ. ನಮಗೊಂದು ಓಮಿನಿ ಗಾಡಿ ಬಂದೈತೆ ನಮ್ಮ ಹತ್ರ. ಈ ಗಾಡಿ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಏಳು ಐತಿ. ಓನರ್ ಆಲ್ರೆಡಿ ಐದು ಆಗ್ಯಾರ, ತೊಗೊಳೋರು ಆರನೇ ಓನರ್ ಆಗ್ತೀರಾ. ಈ ಗಾಡಿ ರನ್ನಿಂಗ್ ಎಲ್ಲ ಬಂದುಬಿಟ್ಟು ಎಂಬತ್ತೈದು ಸಾವಿರ ಕಿಲೋಮೀಟರ್ ಜೆನ್ಯೂನ್ ರನ್ನಿಂಗ್ ಓಡೈತೆ ಅಂತ. ಗಾಡಿ ಟೈರ್ಗಳು ಪರ್ಸೆಂಟೇಜು ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಐತೆ ಅಂತ. ಗಾಡಿ ಆಕ್ಸಿಡೆಂಟು ರೀಪೇಂಟು ಈ ಥರ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಟಚ್ ಅಪ್ ಆದಲ್ಲಿ ಪಾಲಿಶ್ ಆಗೈತೆ ಅಂತ ಗಾಡಿ ಮಾತ್ರ. ಡಾಕ್ಯುಮೆಂಟ್ಸ್ ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಐತೆ ಅಂತ, ಎಫ್ ಸಿ ಇನ್ಸೂರೆನ್ಸ್ ಪ್ರೆಸ್ ಮಾಡಿದ್ರಂತ. ಗಾಡಿ ಅಗದಿ ಕ್ಲೀನ್ ಆಗೈತಿ. L P G P P G ಏನೂ ಇಲ್ಲ, ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ ಓಡ್ತೈತೆ ಅಂತ. ಗಾಡಿ ಸೀಟ್ ಕವರ್ ಅಂತ ಆಗಿರ್ಬೋದು ಎಲ್ಲ ಕರೆಕ್ಟ್ ಆಗೈತಿ. ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ಅಂತೆ. ಇನ್ನೂ ಹೆಚ್ಚಿನ ಮಾಹಿತಿ ಗಾಡಿ ಬೇಕಾಗಿತ್ತಂದ್ರೆ ಓನರ್ ಎಲ್ಲ ಏನೇನು ಹೇಳಿದ್ರೆ ಕೇಳ್ಕೊಂಬರೋಣ ಬನ್ನಿ. ಮತ್ತು ಹಾಗೇನೇ ಬಿಡು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಅಡ್ವಾನ್ಸ್ ಪೇಮೆಂಟ್ ಯಾರಿಗೂ ಪೇ ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ನಮ್ಮ ವಾಟ್ಸಪ್ ನಂಬರ್ ಬೇಕಾಗಿತ್ತಂದ್ರೆ ಪೂರ್ತಿ ವಿಡಿಯೋ ನೋಡಿ, ನಮ್ಮ ವಾಟ್ಸಪ್ ನಂಬರ್ ಲಾಸ್ಟಿಗೆ ಇರ್ತೈತಿ. ನಮ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ರೆ ನಿಮ್ಮ ಗಾಡಿ ಡೀಟೇಲ್ಸ್ ಹಾಕ್ಬಿಟ್ರೆ ಸಾಕು, ನಾವು ನಿಮಗೆ ಫ್ರೀ ಮಾಡ್ಕೊಂಡು ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಎಲ್ಲ ಕೇಳ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಎಲ್ಲ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ನಮ್ಗೆ ಕಾಲ್ ಯಾರು ಮಾಡ್ಲಿಕ್ಕೆ ಹೋಗಬೇಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಓನರ್ ಏನೇನು ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Omni ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲಿಗೆ?
ಹೌದು ಸರ್.
ಏನೈತೆ ರೀ ಮಾಡಲ್?
ಎರಡು ಸಾವಿರದ ಏಳು.
ಓನರು?
ಐದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ ಸರ್ ರನ್ನಿಂಗ್ ಗಾಡಿ?
ರನ್ನಿಂಗ್ ಒರ್ಜಿನಲ್ ಎಂಬತ್ತೈದು.
ಒರಿಜಿನಲ್ ಐತ್ರಿ?
ಹಾಂ ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಫ್ರಂಟ್ದು, ಬ್ಯಾಕ್ ಸೈಡ್ದು ಮತ್ತು ಸ್ಟೆಪ್ನಿ ಇದೆ ಟೈರ್?
ಅದೆಲ್ಲ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದೆ.
ಓಕೆ ಸರ್, ಮತ್ತು engine condition, body condition sir?
Super.
Okay, M P F I engine, carburettor ಇಂಜನಾ?
Carburettor.
Okay, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ?
ಗಾಡಿ ಆಕ್ಸಿಡೆಂಟ್ ಇದೇನಾಗಲಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಟಚಪ್ ಎಲ್ಲ ಆಗಿದೆ, ಒಂದು ಇಡೀ ಪಾಲಿಶ್ ಆಗಿದೆ, ಕ್ಲೀನ್ ಮಾಡಿದೆ ಗಾಡಿ.
ಹಾಂ. ಪಾಲಿ
ಹಾಂ.
ಪಾಲಿಶ್ ಆಗಿದೆಯಾ?
ಹಾಂ.
ರೀಪೇಂಟ್ ಆಗಿಲ್ವಾ ಸರ್ ಗಾಡಿ?
ಸೂಪರಾಗಿದೆ. ರೀಪೇಂಟ್ ಅಂತ ಏನಾಗಲಿಲ್ಲ, ಟಚಪ್ ಆಗಿದೆ ಕೆಲವು ಕಡೆ.
ಓಕೆ ಸರ್, ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಾಗ ಮೈಲೇಜು?
ಕೈ ಮೈಲೇಜ್ ಹದಿಮೂರು, ಹದಿನಾಲ್ಕು, ಹದಿನೈದು ಹೀಗೆ.
ಓಕೆ, ಎಲ್ ಪಿ ಜಿ ಏನು ಹಾಕ್ಸಿದ್ರೆ ಗಾಡಿಗೆ?
ಎಲ್ ಪಿ ಜಿ ಇಲ್ಲ ಸರ್, ಹ್ಞೂ ಒಂದು ಪ್ಯೂರ್ ಪೆಟ್ರೋಲ್ ಹ್ಞೂ.
ಪ್ಯೂರ್ ಪೆಟ್ರೋಲಾ? ಹಾಂ ಹಾಂ ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಮತ್ತೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ sir.
ಹೇಗೆ ಬಂದಿದೆ ಹಾಗಿದೆ, ಹಾಂ.
ಓಕೆ, ಸೀಟ್ ಕವರ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಇದೆ, ಸೀಟ್ ಕವರ್ ಚೆನ್ನಾಗಿದೆ.
ಹಾಂ. ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಫ್ರೆಶ್ ಇದೆ, ಎಫ್ ಸಿ ಇನ್ಸೂರೆನ್ಸ್ ಎರಡೂ ಕೂಡ ಫ್ರೆಶ್.
ಓಕೆ ಸರ್.
ಹಾಗೆ ಹಾಂ.
ಹ್ಞೂ, ಏನು ಹೇಳಕತ್ತೀರಿ ಸರ್ ಇದಕ್ಕೆ ರೇಟ್ ನೀವು?
ರೇಟ್ ಒಂದು ಮೂವತ್ತೈದು ಹೇಳ್ತಿದ್ದೇವೆ.
ಎರಡು ಸಾವಿರದ ಏಳು ಮಾಡಲು, ಓನರು ನಾಲ್ಕಾ?
ಐದು.
ಐದು, ತೊಗೊಳೋರು ಆರು. ಎರಡು ಲಕ್ಷದ ಎಷ್ಟು ಹೇಳೋದು ಸರ್, ಒಂದು ಲಕ್ಷದ?
ಹೌದು. ಮೂವತ್ತೈದು.
ಮೂವತ್ತೈದು ಹೇಳತ್ತೀರಿ. ಕೊಡೋ ರೇಟ್ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ. ನಿಮ್ಮ ಕಡೆಯಿಂದ ಬಂದವರಿಗೆ ಫೈನಲ್ ರೇಟ್ ಅದು ಒಂದು ಇಪ್ಪತ್ತು.
ಅದರಿಂದ ಒಂದು ರೂಪಾಯಿ ಕಮ್ಮಿ ಇಲ್ಲ, ಹೌದು.
ಒಂದು ಇಪ್ಪತ್ತು. ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ಕೊಂಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀರಾ?
ಹದಿನೈದು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡಿ.
ಹಾಂ ಹಾಂ ಹದಿನೈದು ಸಾವಿರ ನೆಗೋಷಿಯೇಟ್ ಮಾಡಿಬಿಟ್ಟು ಒಂದು ಇಪ್ಪತ್ತು ಕೊಡ್ತೀರಾ?
ಹಾಂ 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 ಹಾಂ, ಒಂದು ಇಪ್ಪತ್ತಕ್ಕೆ ಕೊಡಿ. ವಿತ್ ಸಿ ಸಿ ಕಂಡೀಷನ್, ಹಾಂ.
ಓಕೆ ಬಂದು ಸಿ ಸಿ ಸ್ಕ್ಯಾನ್ ಸಮೇತ ಕೊಡ್ತೀರಾ?
ಹಾಂ, ಹೌದು ಹೌದು.
ಓಕೆ, ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಸರ್ ನಿಮ್ಮ ಹತ್ರ ಇನ್ನೂ ಸ್ವಲ್ಪ?
ಇಲ್ಲ ಸರ್, ಅದರಿಂದ ಕಮ್ಮಿ ಇಲ್ಲ.
ಫೈನಲ್ ರೇಟ್ ಫೈನಲ್ ರೇಟ್ ರೀ ಒಂದು ಲಕ್ಷದ ಇಪ್ಪತ್ತು.
ಒಂದು ಇಪ್ಪತ್ತೇ, ಒಂದು ಇಪ್ಪತ್ತು ಸಿಗಲೇಬೇಕು, ಹೌದು.
ಓಕೆ ಸರ್, ತಮ್ಮ ಲೊಕೇಶನು?
ಇದು ಪುತ್ತೂರು ಟೌನ್.
ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು.
ಆಯ್ತು ಆಯ್ತು ಸರ್, ಬನ್ನಿ.
Okay, thank you sir.
ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮದು ವಾಟ್ಸಪ್ ನಂಬರ್ ಆಗಿರುತ್ತೆ ಫ್ರೆಂಡ್ಸ್. ಈ ವಾಟ್ಸಪ್ ನಂಬರ್ಗೆ ಒಂದು thanks message ಹಾಕ್ಬಿಟ್ಟು ಸಾಕು, ನಿಮ್ಮ ಗಾಡಿ ಎಲ್ಲ ಡೀಟೇಲ್ಸು ನಮ್ಗೆ ಒಂದು ಫೋಟೋ ಹಾಕಿದ್ರೆ ನಾವು ನಿಮ್ಗೆ ಫ್ರೀ ಮಾಡ್ಕೊಂಡು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕೇಳ್ಕೊಂಬಿಟ್ಟು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ. ನಮ್ಮ ಕಡೆಯಿಂದ ಶೇರ್ ಮಾಡೋ ಪ್ರಯತ್ನ ಮಾಡ್ತೀವಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಶೇರ್ ಮಾಡೋದ್ಬೇಕು, ಅವ್ರದ್ದು ಗಾಡಿ ಇತ್ತಂದ್ರೆ ಅವ್ರಿಗೂ ತಿಳಿಸಿ. ಹಾಗೆ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲೇ ಖುದ್ದು ಗಾಡಿ ಖರೀದಿ ಮಾಡಿ, ಖರೀದಿ ಮಾಡ್ಕೊಂಬಿಟ್ಟು ನಿಮ್ಗೆ ಗೊತ್ತಿರೋ ಹೆಚ್ಚಿನ ಮಾಹಿತಿ ಯಾರಿಗೆ ಗೊತ್ತಿರೋರಿಗೆ ಅವರಿಗೆ, ಮೆಕ್ಯಾನಿಕಲ್ ಆಗಿರ್ಬೋದು, ಯಾರಿಗೆ ಗೊತ್ತಿರೋ ಅವ್ರು ಕರ್ಕೊಂಡು ಗಾಡಿ ಖರೀದಿ ಮಾಡಿ ಅಂತ ಹೇಳುತ್ತಾ, ನೆಕ್ಸ್ಟ್ ಮುಂದಿನ ವಿಡಿಯೋ ಕೂಡ ಇದೇ ಥರ ಬರ್ತಾ ಇರುತ್ತೆ. ಹಾಗೆ ನಮ್ಗೆ ಸಪೋರ್ಟ್ ಮಾಡಿ, ಲಿಂಕ್ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ friends. Thank you, thank you.